ಆ ಗಣೇಶನ ಒಂದು ಹಾರೈಕೆ ಆಗಬೇಕು ಮತ್ತು ಎಲ್ಲೋ ಮಕ್ಕಳಲ್ಲಿ ಒಂದು ಉತ್ಸಾಹ ಬರಬೇಕು ಅನ್ನೋ ರೀತಿಯಿಂದ ನಾವು ಆ ವಿನಾಯಕನ ಆಶೀರ್ವಾದದಿಂದ ಒಂದು ಆನೆ ರೂಪದಲ್ಲಿ ಕರೆಸಿದ್ದೀವಿ.
ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಫಸ್ಟ್ ಟೈಮ್ ಆನೆ ಬಂದಿರೋದು.
ಎಲ್ಲ ಸೇರಿ ಅದ್ದೂರಿಯಾಗಿ ಮಾಡ್ತಾರೆ. ವರ್ಷ.
ಇಡೀ ದೇಶದಲ್ಲಿಯೇ ಅತಿ ವಿಜೃಂಭಣೆಯಾಗಿ ಯಾವುದಾದ್ರೂ ಹಬ್ಬ ನಡೆಯುತ್ತೆ ಅಂದರೆ ತಟ್ಟನೆ ನೆನಪಾಗುವಂಥದ್ದೇ ಭಾದ್ರಪದ ಮಾಸದಲ್ಲಿ ನಡೆಯುವಂತಹ ಗಣಗಳಲ್ಲಿಯೇ ಮೊದಲನೆಯ ಪೂಜಿತ ಗಣಪತಿ ಬಪ್ಪ. ಗಣೇಶನನ್ನ ಇಡೀ ದೇಶದ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಬಡಾವಣೆಗಳಲ್ಲಿ, ಎಲ್ಲ ನಗರ ಪಟ್ಟಣಗಳಲ್ಲೂ ಕೂಡ ನಾವು ಆರಾಧಿಸ್ತೇವೆ, ಪೂಜಿಸ್ತೇವೆ. ವಿಶೇಷವಾದಂತಹ ಭಕ್ತಿಯನ್ನ ಗಣಪತಿಗೆ ನಾವು ತೋರಿಸ್ತೇವೆ. ಇಂತಹ ಗಣಪತಿ ಯುವ ಮನಸ್ಸುಗಳನ್ನ ಜೋಡಿಸುತ್ತದೆ, ಸಮಾಜವನ್ನ ಜೋಡಿಸುವಂತಹ ಕೆಲಸವನ್ನ ಗಣಪತಿ ಮಾಡ್ತಾನೆ ಎನ್ನುವಂತಹ ನಂಬಿಕೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತವನೇ ಗಣಪತಿ ಅಂತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತೀಯರು ಒಟ್ಟಾಗಿ ಸೇರುವಂತಿರ್ಲಿಲ್ಲ. ಆಗ ಬಾಲಗಂಗಾಧರನಾಥ ತಿಲಕರು ಗಣಪತಿಯ ಉತ್ಸವವನ್ನ ಸಾರ್ವಜನಿಕವಾಗಿ ಆಚರಿಸುವಂತಹ ಪದ್ಧತಿಯನ್ನ ರೂಢಿಸಿಕೊಂಡರು. ಅಂದಿನಿಂದ ಇಂದಿನವರೆಗೆ ಜಗತ್ತಿನ ಬಹುತೇಕ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ನಾವು ಗಣಪತಿ ಹಬ್ಬವನ್ನ ನೋಡ್ತೇವೆ. ಅದೇ ರೀತಿಯಾಗಿ ಬಾಪೂಸ ಪಾಳ್ಯದಲ್ಲಿಯೂ ಕೂಡ ನಾವು ವಿಜೃಂಭಣೆಯಾದಂತಹ ಗಣಪತಿ ಹಬ್ಬವನ್ನ ಕಳೆದ 13 ವರ್ಷಗಳಿಂದಲೂ ಕೂಡ ಗಣಪತಿ ಉತ್ಸವವನ್ನ ಇಲ್ಲಿ ಶ್ರೀ ವಿನಾಯಕ ಕನ್ನಡ ಯುವಕರ ಬಳಗದ ವತಿಯಿಂದ ಆಚರಿಸಲಾಗ್ತಾ ಇದೆ. ಈ ಬಾರಿ ವಿಶೇಷವಾಗಿತ್ತು. ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಾಪೂಸ ಪಾಳ್ಯದ ಎಂಎಂ ಗಾರ್ಡನ್ ನಲ್ಲಿ ಈ ಒಂದು ವಿಶೇಷವಾದಂತಹ ಗಣಪತಿ ಬಪ್ಪನನ್ನ ಕೂರಿಸಲಾಗಿತ್ತು. ವಿಶೇಷವಾದಂತಹ ಅಲಂಕಾರವನ್ನ ಬಪ್ಪನಿಗಾಗಿ ವಿಶೇಷವಾದಂತಹ ಸೆಟ್ ಅನ್ನು ಕೂಡ ಹಾಕಲಾಗಿತ್ತು. ಎಂಎಂ ಗಾರ್ಡನ್ನ ಶ್ರೀ ವಿನಾಯಕ ಕನ್ನಡ ಯುವಕರ ಬಳಗದ ಈ ಎಲ್ಲ ಪದಾಧಿಕಾರಿಗಳು ಕೂಡ ವಿಜೃಂಭಣೆಯಾಗಿ ಈ ಒಂದು ಗಣಪತಿ ಹಬ್ಬವನ್ನ ಆಯೋಜಿಸಿದ್ದರು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದಂತಹ ಕಲಾ ತಂಡಗಳು ಸಾಥ್ ನೀಡಿದ್ದವು. ಕೇರಳದ ಸಾಂಸ್ಕೃತಿಕ ಚಂಡಮದ್ದಲೆ, ಹಾಗೆಯೇ ಹನುಮನ ವೇಷಧಾರಿ, ಜಟಾಯು ವೇಷಧಾರಿ, ವಿವಿಧ ದೇವಾನುದೇವತೆಗಳು ಹಾಗೂ ಗಣಪತಿ ಬಪ್ಪನನ್ನ ಪ್ರತಿಷ್ಠಾಪಿಸಲಾಗಿದ್ದಂತಹ ಮಂಟಪದಲ್ಲಿ ದೇವಾನುದೇವತೆಗಳೇ ಆಶೀರ್ವಾದವನ್ನ ಮಾಡುವಂತಹ ಭೂಲೋಕದ ಒಡೆಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ತಿರುಪತಿ ವೆಂಕಟರಮಣ ಸ್ವಾಮಿಯನ್ನ ಚಾಮರದ ಅಡಿ ಕೂರಿಸಿ ಭಗವಂತನನ್ನ ವಿಶೇಷವಾಗಿ ಪೂಜಿಸುವಂತ ಕಾರ್ಯಕ್ರಮ ಇದಾಗಿತ್ತು. ಅಷ್ಟ ದೇವತೆಗಳನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು ಮತ್ತು ವಿಶೇಷವಾಗಿಯೇ bengaluru ನಗರದಲ್ಲಿಯೇ ಈ ಬಾರಿ ಅಂಬಾರಿಯ ಮೇಲೆ ಗಣಪತಿ ಬಪ್ಪನನ್ನ ಕೂರಿಸಿ ಬಾಪೂಸಾ ಪಾಳ್ಯದ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿಯಾದಂತಹ ಮೆರವಣಿಗೆಯನ್ನ ಶ್ರೀ ಯುವಕರ ಬಳಗದ ವತಿಯಿಂದ ಆಯೋಜಿಸಲಾಗಿತ್ತು. ಈ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಕಣ್ಣಿಗೆ ಹಬ್ಬವನ್ನ ಉಂಟು ಮಾಡಿತ್ತು. ಕಲಾ ತಂಡಗಳ ನೃತ್ಯಗಳು ಒಂದು ಕಡೆ, ಸಂಗೀತ ಕಾರ್ಯಕ್ರಮ ಮತ್ತೊಂದು ಕಡೆ, ಹೀಗೆ ಎಷ್ಟು ದಿನಗಳ ಕಾಲ ಗಣಪತಿ ಬಪ್ಪನನ್ನು ಕೂರಿಸಲಾಗಿತ್ತು ಅಷ್ಟೂ ದಿನಗಳ ಕಾಲ ವಿಶೇಷವಾದಂತಹ ಈ ಒಂದು ಹಬ್ಬವನ್ನು ಆಚರಿಸಲಾಯಿತು. ಬಾಪೂಸಪಾಳ್ಯದ ರಂಜಿತ್ ನೇತೃತ್ವದಲ್ಲಿ ಅದ್ದೂರಿಯಾದಂತಹ ಗಣೇಶೋತ್ಸವದಲ್ಲಿ ಸಾವಿರಾರು ಮಂದಿ ಭಕ್ತರುಗಳು ಪಾಲ್ಗೊಂಡಿದ್ದರು. ಇನ್ನು ಅಂಬಾರಿಯನ್ನ ವಿಶೇಷವಾಗಿ ಐರಣಿ ಮಠದಿಂದ ರಾಣಿ ಎಂಬ ಆನೆಯನ್ನ ತರಿಸಿ ರಾಣಿಯ ಮೇಲೆ ಕೂರಿಸಿ ಅದ್ದೂರಿಯಾದಂತಹ ಮೆರವಣಿಗೆ ನಡೆಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ದುಷ್ಟ ನೀನೆಲ್ಲವೂ ಅಲ್ಲ, ನಿನಗೆ ಅಮೃತವೂ ಇಲ್ಲ, ನಾನೇ ನಿನ್ನ ನುಂಗೋ ನಗರ. ಒಳ್ಳೆ ಜನಕ್ಕೆ ಒಳ್ಳೆ ತನಕ್ಕೆ ಕೇಳೋ ಮೂರ್ಖ ಸೋಲಿಲ್ಲ, ನಮದ ಜಯ ಬೇರಿ ನಿಮ್ಮ ಪಾಪದ ಬಿಂದಿಗೆಯಲ್ಲಿ ಹೊಸ ಪಾಪಕ್ಕೆ ಸ್ಥಳವಿಲ್ಲ, ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ಎಂದು ಆಟ ನಿಲ್ಲ ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಅಪ್ಪು ರಾಜನು ಒಬ್ಬ. ಆಡಿಸಿಯೇ ನೋಡು, ಗೆಲ್ಲಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ, ನಿನ್ನ ಹೆಸರು ಜಗವೇ ಮಾಡಿದ ಪ್ರಮಾಣ ನಿಂತ ನೋಡು ಯಜಮಾನ. ಹೊರಸೋ ಮನೆಯಂಥ ರೂಪ ಯಾವ ಊಹೆಗೆ ಸಾಲದೆ ಬಾಳಿನಲ್ಲಿ.
ಹೀಗೆ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡಿತ್ತು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದಂಥ ಕಲಾ ತಂಡಗಳು, ಅದ್ಧೂರಿಯಾದಂಥ ದೇವಾನುದೇವತೆಗಳ ಪ್ರತಿಷ್ಠಾಪನೆ, ಹನುಮನ ವೇಷಧಾರಿಯ ಆ ಒಂದು ರೂಪಕ ಕಲಾ ತಂಡಗಳು, ಜಟಾಯು, ಹೀಗೆ ದೇವಾನುದೇವತೆಗಳ ಆಶೀರ್ವಾದ ಮಾಡುವಂಥ ಈ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಆಯೋಜಕರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ವಿಜೃಂಭಣೆಯಿಂದ ನಮ್ಮೆಲ್ಲ ಹುಡುಗರ ಸಹಕಾರದಿಂದ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷ ಏನಂತಂದರೆ, ಈ ವರ್ಷ ನಾವು ನಮ್ಮ MM ಗಾರ್ಡನ್ಗೆ ಆನೆಯನ್ನು ತರಿಸಿದ್ದೀವಿ. ಸೊ ಎಲ್ಲರಿಗೂ ಆ ಭಗವಂತನ ಆಶೀರ್ವಾದ ಸಿಗಬೇಕು, ಆ ಗಣೇಶನ ಒಂದು ಹಾರೈಕೆ ಆಗಬೇಕು, ಮತ್ತು ಎಲ್ಲೋ ಮಕ್ಕಳಲ್ಲಿ ಒಂದು ಉತ್ಸಾಹ ಬರಬೇಕು ಅನ್ನೋ ರೀತಿಯಿಂದ ನಾವು ಆ ವಿನಾಯಕನ ಆಶೀರ್ವಾದದಿಂದ ಒಂದು ಆನೆ ರೂಪದಲ್ಲಿ ಕರೆಸಿದ್ದೀವಿ. ಇದು ಎಲ್ಲರ ಸಹಕಾರ ಇದೆ. ಅದರಲ್ಲಿ ಎಲ್ಲ ಯುವಕರೇ ಸೇರಿಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ಬಳಗ ಇದು.
ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಎಲ್ಲರೂ ನಮ್ಮ ಜೊತೆ ಸೇರಿಕೊಂಡು ಪ್ರತಿ ವರ್ಷ ನಮಗೆ ಸಹ ಇದೇ ರೀತಿ ಪ್ರೋತ್ಸಾಹ ಮಾಡಬೇಕು. ಯಾಕಂದರೆ ಇದು ಒಬ್ಬರಿಂದ ಮಾಡ್ತಕ್ಕಂಥ ಕೆಲಸ ಅಲ್ಲ. ಶ್ರಮ ನಮ್ಮದಾಗಿದ್ದರೆ ಅದ್ರ ಹಿಂದೆ ಸಾವಿರಾರು ಜನ ಶಕ್ತಿ ಇರುತ್ತೆ. ಆ ಶಕ್ತಿನ ಈ ಯುವಕರ ಬಳಗೆಗೆ ಪ್ರತಿ ವರ್ಷ ಕೊಡಬೇಕು. ಇದೇ ರೀತಿ ಯಶಸ್ವಿ ಮಾಡೋಕೆ ಆ ಭಗವಂತ ಎಲ್ಲರಿಗೂ ಆಶಯಿಸ ಒಂದು ಅನುಗ್ರಹ ಕೊಡಬೇಕಂತ ಕೇಳ.
ಬಾಪೂಸಪಾಳ್ಯದ ಎಂಎಂ ಗಾರ್ಡನ್ನಲ್ಲಿ ಪ್ರತಿಷ್ಠಾಪಿಸಲಾಗಿದ್ದಂಥ ಗಣಪತಿ ವಿಶೇಷವಾಗಿ ಆರಾಧಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇನ್ನಷ್ಟು ಯುವಕ ಮಿತ್ರರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಫಸ್ಟ್ ಟೈಮ್ ಆನೆ ಬಂದಿರೋದು. ಸೊ ಎಲ್ಲ ಜನ ಸೇರಿದ್ದಾರೆ, ಎಲ್ಲ ನೋಡಿಕೊಂಡು ತುಂಬ ಎಲ್ಲ ಖುಷಿ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ ಪ್ರೋಗ್ರಾಮು. ಎಲ್ಲ ನೋಡ್ಕೊಂಡು ಜಾಸ್ತಿ ಖುಷಿ ಪಡ್ತಾಯಿದ್ದಾರೆ ಜನ.
ಆನೆ ಮೆರವಣಿಗೆ ಎಲ್ಲಿಂದ ತರಿಸಿರೋದು ಆನೆ?
ಆನೆ ನಮ್ಮ karnataka ದ್ದೇ ಆನೆ, ಬೇರೆ ರಾಜ್ಯದ ಯಾವುದೂ ಇಲ್ಲ, ನಮ್ಮ karnataka ದಿಂದನೇ ತರಿಸಿರೋದು.
ರಾಣಿಬೆನ್ನೂರು.
ರಾಣಿ ಅಂದ್ಬಿಟ್ಟು ಆನೆ ಹೆಸರು, ರಾಣಿ ಬೆನ್ನೂರಿಂದ ಕರೆಸಿರೋದು.
ರಾಣಿಬೆನ್ನೂರಿಂದ.
ಆನೆ ಹೆಸರು ಕೂಡ ರಾಣಿ ರೀ. ತುಂಬ ಚೆನ್ನಾಗಿದೆ, ಎಲ್ಲ ನೋಡ್ಬೋದು. ಅಣ್ಣವರು ರಂಜಿತ್ ಅವರು ಮಾಡಿಸಿರೋದು. ಅವರಿಂದ ಎಲ್ಲ ತುಂಬ ನಮ್ಮ MM ಗಾರ್ಡನು, ಬಾಬು ಸಾಪಲ್ಲೆಲ್ಲ ತುಂಬ ಖುಷಿಯಾಗಿದ್ದಾರೆ ಜನ. ಜನ ತುಂಬ ಖುಷಿಯಾಗಿದ್ದಾರೆ. 2 ದಿನದಿಂದ 3 ದಿನದಿಂದ ವಿಭಿನ್ನ ಕಾರ್ಯಕ್ರಮಗಳು ನಡೆದೈತೆ. ಎಲ್ಲ ಜನರ ಆಶೀರ್ವಾದ, ನಮ್ಮ ಅಣ್ಣವ್ರ ಆಶೀರ್ವಾದ.
ಗಣೇಶ ಚೆನ್ನಾಗಿ ಕೂರಿಸಿದ್ದಾರೆ.
ಎಲ್ಲ ಜನ ಸೇರಿ ಅವರಷ್ಟು ಅವರೇ ಅವ್ರ ಮನೆ ಥರ ಜನ ಬಂದು ಇಲ್ಲೇ ಇದ್ದು 3 ದಿನನೂ ಜನ ತುಂಬ ಎಲ್ಲೂ ಹೋಗ್ದಿರಾ ಇಲ್ಲೇ ಇದ್ದಾರೆ ಜನ. ನಮ್ಮ ಸರೌಂಡಿಂಗ್ ಜನಕ್ಕೆಲ್ಲರಿಗೂ ತುಂಬ ಹೃದಯಪೂರ್ವಕ.
ನಾಯಕನಿಗೆ, ಮೂಷಿಕ ವಾಹನನಿಗೆ, ಗೌರಿ ಪುತ್ರನಿಗೆ, ಅಯ್ಯಪ್ಪ ಸೋದರನಿಗೆ, ಷಣ್ಮುಖ ಸೋದರನಿಗೆ, ಎಂಎಂ ಗಣೇಶ ಗಣೇಶ ಬಂದ ಸಿಕ್ಕರ ಬಿದ್ದ Twinkle, twinkle, little star. Mr. Ganapati,
Shri Kannada Ganapati ಯುವಕರ ಬಳಗದಿಂದ 13ನೇ ವರ್ಷದ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಈ ವರ್ಷ ಆನೆಯನ್ನು ಕರ್ಸ್ಕೊಂಡಿದ್ದೀವಿ. ಐರಾಣಿ ಮಠದಿಂದ ದಾವಣಗೆರೆ ಇಂದ ಕರ್ಸ್ಕೊಂಡು ಅದ್ಧೂರಿಯಾಗಿ ಈ ವರ್ಷ MM ಗಾರ್ಡನ್ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತೀವಿ.
ನಾವೇನು ಚಿಕ್ಕ ವಯಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ರು ಅವತ್ತಿಂದ ನಮಗೆ ಹಣ ರಾಜಕೀಯ ಸಪೋರ್ಟ್ ಅದಕ್ಕಿಂತ ಜನ ಬೆಂಬಲ ಜಾಸ್ತಿ ಇದೆ. ಜನನ ಒಂದತ್ರ ಸೇರಿಸ್ಬೇಕಂದ್ರೆ ಒಂದು ದುಡ್ಡು ಕೊಟ್ಟು ಸೇರಿಸ್ಬೇಕು. ನಾವು 1 ರೂಪಾಯಿ ದುಡ್ಡು ಕೊಡಲ್ಲ ಸರ್. ಜನ ಬೆಂಬಲ ನಮಗಿದೆ. ಈ ಬಾಬು ಸಾಪಳ್ಯ MM ಗಾರ್ಡನಲ್ಲಿ ನಡೆಯೋ ಹಬ್ಬ ಈ ಸರೌಂಡಿಂಗಲ್ಲಿ ಎಲ್ಲೂ ನಡೆಯಲ್ಲ. ಯಾಕಂದ್ರೆ ನೀವೇ ಕಣ್ಣಿಂದ ನೋಡ್ತಿದ್ದೀರಾ, ನೀವೆಲ್ಲರೂ ನೋಡಿ. ನಮಗೆ ಬೇಕಾಗಿರೋ ನಾವು ವರ್ಷಕ್ಕಿಂತ ವರ್ಷ ನಾವು ಗ್ರ್ಯಾಂಡಾಗೇ ಮಾಡ್ಕೊಂಡು ಹೋಗ್ತಿದ್ವಿ, ಎಲ್ಲೂ ನಾವು ಕಮ್ಮಿ ಆಗಿಲ್ಲ. ಆ ದೇವ್ರ ಸಪೋರ್ಟ್ ತುಂಬ ನಮಗಿದೆ. ನಿನ್ನೆ ಅಂತೂ ಮಳೆ ಬಂದಿಲ್ಲ. ಫಸ್ಟ್ ದಿನ, ಸೆಕೆಂಡ್ನೇ ದಿನ, ಮೂರನೇ ದಿನ ನಮ್ಗೆ ಏನು ಬೇಕೋ, ನಮ್ಮ ಕಂಫರ್ಟ್ ಝೋನ್ಗೆ ಏನು ಬೇಕೋ ಅದೇ ನಡೀತಿದೆ. ಸೊ ಈ ವರ್ಷ ನಾವು ಆನೇನು ಕರ್ಸಿದ್ದೀವಿ. ನಾವು ಗಣೇಶನ ಏನು ಇಡ್ತಿದ್ದೀವೋ ವರ್ಷದಿಂದ ವರ್ಷ ನಾವು ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾ ಇದ್ವಿ. 13ನೇ ವರ್ಷಕ್ಕೆ ಆ ದೇವರ ಆಶೀರ್ವಾದ ಮಾಡಿ ಗಣೇಶನೇ ಬಂದ್ಬಿಟ್ಟಿರೋ ಥರ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿದೆ ನಮಗೆ. ಈ ಸಪೋರ್ಟ್, ಈ ಜನ ಕೊಡ್ತಿರೋ ಸಪೋರ್ಟು, ನಿಮ್ಮ ಸಪೋರ್ಟು ಇದೇ ಥರ ಇರಲಿ. ನಮ್ಗೆ ಇನ್ನೇನು ಬೇಡ, ನಮಗೆ ದುಡ್ಡು ಕಾಸು ರಾಜಕೀಯ ಯಾವುದೂ ಬೇಡ. ಈ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊಂಡು.
ಎಲ್ಲ ಸೇರಿ ಅದ್ದೂರಿಯಾಗಿ ಮಾಡ್ತಾರೆ. ವರ್ಷ ವರ್ಷ ಹೆಚ್ಚು ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಾಗಿ ಮಾಡ್ತೀರಿ ಮುಂದಿನ ವರ್ಷ ಅಂತ ಹೇಳ್ತೀನಿ.
ಒಟ್ಟಿನಲ್ಲಿ ಬಾಪೂಸಾಪಾಳ್ಯದ MM ಗಾರ್ಡನ್ನಲ್ಲಿ ಕೂರಿಸಲಾಗಿದ್ದಂಥ ರಂಜಿತ್ ನೇತೃತ್ವದ ಶ್ರೀ ವಿನಾಯಕ ಕನ್ನಡ ಯುವಕರ ಬಳಗದ ಈ ಒಂದು 13ನೇ ವರ್ಷದ ಗಣೇಶೋತ್ಸವ ವಿಜೃಂಭಣೆಯಾಗಿ ಮೂಡಿಬಂದು ಎಲ್ಲರನ್ನೂ ಕೂಡ ಸಂತಸಗೊಳ್ಳುವಂತೆ ಮಾಡಿದ್ದರು. ಈ ವಿಘ್ನ ನಿವಾರಕ ಮೂಷಿಕ ವಾಹನ ವಕ್ರತುಂಡ ಸಮಸ್ತರಿಗೂ ಕೂಡ ಒಳಿತನ್ನ ಮಾಡಲಿ, ಯಾವುದೇ ವಿಘ್ನಗಳು ಬಾರದಂತೆ ಭಗವಂತ ಎಲ್ಲರನ್ನೂ ಆಶೀರ್ವದಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.